Hi ಎಲ್ಲರಿಗೂ ನಮಸ್ಕಾರ. ಈಗ ಶ್ರಾವಣಿ ಅಂತದಳ, ಸೊ ಆಕಿ ಇಂಗ್ಲೀಷ್ ಪಾಠ ಮಾಡ್ಬೇಕಂತ, ಸೊ ಆಕಿ ಬರೇ ಓದಿಸ್ತೀನಿ ನಾನು. ಇವಾಗ ಹೆಂಗೆ ಓದೋದು ಏನಂತ ಆಕಿ ಹೇಳ್ಕೊಡ್ತೀನಿ. ಸೊ ನಾಳೆಯಿಂದ ಪಾಠ ಸ್ಟಾರ್ಟ್ ಮಾಡ್ತೀನಿ, ಯಾಕಂದ್ರೆ ಅಪೂರ್ವ ಅಂತ ಹುಡುಗಿ ಅದಾಳ, ಆಕಿ ಇನ್ನೂ ಬಂದಿಲ್ಲ. ಸೊ ಅವಳು ಬಂದ ಅಂದ್ರೆ ನಾಳೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಓಕೆ ಬರ್ರಿ. ಹಾಯ್ ಶ್ರಾವಣಿ.
Hi.
Hi, ಓದಿಸ್ಲಿ? ಹಾಂ ಬರ್ದೇನಪ್ಪ. ನೋಡ್ರಿ ಅವ್ನು ಕ್ಯಾಮ್ರಾ ಸ್ಮೈಲ್ ಮಾಡತ್ತಾನ ಆಗ್ಲನ್ನ ಮಲ್ಲಿಕಾರ್ಜುನ. ಹ್ಞೂ ಓಕೆ ಮಾಡಿ ಬರ್ದಿ. ಹ್ಞೂ ತಡಿ, ಇದೊಂದು ಹೋಮ್ವರ್ಕ್ ಚೆಕ್ ಮಾಡೋಣ ತಡೀರಿ. ಈಗ ಆ್ಯಕ್ಚುಲಿ ಇವರು ಟೆನ್ ವರ್ಡ್ಸ್ ಹಾಕೊಡ್ತೀನಿ ಡೈಲಿ ವಿಶಾಲ್ ಮತ್ತು ವೈಷ್ಣವಿಗೆ. ಆ ಹಳೆ ನೆನಪಿದಾವು, ಹಾಂ ಅವೆಲ್ಲ ಹಾಕ್ಕೊಡ್ತೀನಿ.
Aka.
ಸೊ ಅವರೆಲ್ಲ ಕಲಿತಾ ಕಲಿತಾ ಬರ್ತಾರೆ, ಯಾಕಂದ್ರೆ ಅವ್ರ ಪಾಠದ ನೆಕ್ಸ್ಟ್ ಮೂರನೇ ಕ್ಲಾಸ್ ಹೋಗ್ತಿದಾರಲ್ಲ. ಸೊ ನೆಕ್ಸ್ಟ್ ತರ್ಡ್ ಸ್ಟ್ಯಾಂಡರ್ಗೆಲ್ಲ ಪ್ರಿಪೇರ್ ಆಗಿ ಪ್ರಿಪೇರ್ ನೆಕ್ಸ್ಟ್ ತರ್ಡ್ ಸ್ಟ್ಯಾಂಡಿಗೆಲ್ಲ ತರ್ಡ್ ಸ್ಟ್ಯಾಂಡರ್ಡ್ ಅಲ್ಲ, ಸೊ ಎಲ್ಲ ಪ್ರಿಪೇರ್ ಆಗಲಿ ಅಂತ. ಸೊ ಈಗ ನಾನೆಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಅವರಿಗೆಲ್ಲ ವರ್ಡ್ಸ್ ಕಲಿಸ್ತೀನಿ, ವರ್ಡ್ಸ್ ಎಲ್ಲ ಕಲಿತಿದ್ದಾರೆ. ಇಂಗ್ಲೀಷ್ ಸ್ವಲ್ಪ ಮುಂದೆ ಬರಲಿ ಅಂತ ಸ್ವಲ್ಪ ಈಗ ಕನ್ನಡ ಮೀಡಿಯಮ್ ಹುಡುಗರಲ್ಲ, ಸೊ ನಾವು ಚಂದಮ್ಗೆ ಕಲಿಸ್ಬೇಕಂತಂದು ಲೆಕ್ಕ ಎಲ್ಲ ಮಾಡ್ತಾರೆ, ಗುಣಾಕಾರ ಮಾಡ್ತಾರೆ, ಡಿವಿಷನ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಸೊ ಡಿವಿಷನ್ ಅಂತ ಅಂದ್ರೆ ಸಣ್ಣ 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 ಮಾಡ್ತಾರೆ, ಸ್ವಲ್ಪ ದೊಡ್ಡವು ಕಲಿಸ್ಬೇಕು. ಆಮೇಲೆ ಮತ್ತೆ ಈ ವರ್ಡ್ಸ್ ಎಲ್ಲ ಕಲಿತಿದ್ದಾರೆ. ಹಾಂ ಓಕೆ ತಗೋ ಆತು ಶ್ರೇಯಾ. ಓಕೆ ಅದನ್ನು ಪ್ರಾಕ್ಟೀಸ್ ಮಾಡ್ಲಾ. ಶ್ರೇಯಾ ಹಿಂದಿ ಬರಂಗಿಲ್ಲ, ಸೊ ಆಕಿ ಹಿಂದಿ ಕಲಿಸಿದ್ದೀನಿ, ಆಕಿ ಓದಕ್ಕೆ ಸ್ವಲ್ಪ ಕಲಿಬೇಕಂತ. ಸೊ ಆಕಿ ಏನು ಪ್ರಾಕ್ಟೀಸ್ ಮಾಡತ್ತಾಳು. ತಗೋ ಸ್ಟಾರ್ಟ್ ಮಾಡೋಣಪ್ಪಿ. ಹ್ಞೂ ನೀ ಬರೀಯಪ್ಪ, ಇಲ್ಲಿ ಮಾಡಾತೇನೆ ನಾ, ನನಗ ಹಿಡಿತಾರ ಅಂತ ಅಲ್ಲಿ ಬರೀನಿ. ಶ್ರಾವಣಿ ಹೇಳ್ಕೊಡ್ಲಿ. ಪ್ರೋಸ್ ಯೂನಿಟ್ ಒನ್ ಇದು the light house.
Rose. The lighthouse.
ಹಾಂ ಲೆಸನ್ ನಾಳೆ ಮಾಡ್ತೀನಿ. ಓಕೆ ನಾವು let's ನಾವು let's read the lesson on the invention and uses of the lighthouse.
Now let's read the lesson on the invention and uses of the lighthouse.
Invention ಅಂದ್ರೆ ಏನಪ್ಪ? ಇನ್ವೆನ್ಷನ್ ಅಂದ್ರೆ ಸಂಶೋಧನೆ ಮಾಡೋದು. ಓಕೆ ಇಲ್ಲಿ ಲೆಸನ್ the light house ಇಂದ ಏನು ಯೂಸಸ್ ಐತಿ ಏನು ಅಂತಂದು ಇದು ಮಾಡೋದು. ಓಕೆ ನಾ ಹೇಳ್ಕೊಡ್ತೀನಿ ಹೇಳು. Rajiv and his father Madhav were very happy that day.
Rajiv and his father Madhav were very happy that day.
Rajiv was especially thrilled because his father would take him out on a visit to the lighthouse.
Rajiv was especially thrilled because his father would take him out on a visit to the lighthouse.
ಎಲ್ಲ ಒಮ್ಮೆ ಹೇಳಿದ್ರೆ ಹೇಳ್ತೀಯಲ್ಲ? ಹಾ. They started
They started out in the evening by five P M and reached the shore by six P M.
out in the evening by five P M and reached the shore by six P M. Madhav pointed to the
Madhav pointed Out, out, out to the
to the ಹಾ out to the lighthouse in the distance.
lighthouse in the distance.
It was a tall, strong building in the shape of a tower with powerful lights
It was a tall, strong building in the shape of the tower with powerful lights
at the top.
at the top.
Top. Okay. Rajiv asked his father, Papa, what is the uses of use of these lighthouse?
Rajiv asked his father, Papa, what is the use of this lighthouse?
Madhav said, they help the
Madhav said, they help the sailors to know where the land is, at what place they are near.
sailors to know where the land is and what place they are near. Sometimes they are on the seashore and sometimes in the sea.
Sometimes they are on the seashore and sometimes in the sea.
They are
They are
ಇಲ್ಲೇ ಐತೆ. They are in places which are dangerous to ships and they help to warn the to warn and guide the sailors.
they are in places which are dangerous to ships, and they help to warn the to warn and guide the sailors.
Sailors guide ಇದು.
Guide.
Okay. ಹಾಂ, Rajiv was curious.
Rajiv was curious.
He said, but how how do they work?
He said, but how do, do they work?
Do they work? Madhav replied, modern lighthouse use powerful electric lights.
Madhav replied, modern lighthouse use powerful electric lights.
Okay, ಇವತ್ತು ಇಷ್ಟು ಸಾಕು. ಅಪೂರ್ವ ಮೇಲೆ ಮತ್ತೆ ಇನ್ನೊಂದ್ಸಲ ಹೇಳ್ಕೊಡ್ತೇನೆ. ಸೊ ಇದು ಎಷ್ಟು ನೀನು ಪ್ರಾಕ್ಟೀಸ್ ಮಾಡ್ಬೇಕು ಈಗ. ಅದ್ರಂಗಿನ ವರ್ಡ್ಸ್ ಬರ್ತಾನೆ ನಿಂಗೆ, ಟಫ್ ವರ್ಡ್ಸ್. ಅದು ನೀನು ಕಲ್ತು ಬೈಟ್ ಮಾಡಿ ಹೇಳ್ಬೇಕು. ನಿಂಗೆ ಓದಬೇಕಾದ್ರೆ ಅವೆಲ್ಲ ಈಸಿ ಆಗ್ತಾವೆ. ಹ್ಞೂ ಸೊ ಆ ಪಾಠದಿಂದ ನಾನು ಆಕಿಗೆ ಒಂದು ಟಫ್ ವರ್ಡ್ಸ್ ಬರ್ಸೆ ಬರ್ಸೆ ಅವಳಿಗೆ ಯಾವ್ದು ಬರಲ್ಲ ಅದನ್ನೆಲ್ಲ ಬರೆಯಕ್ಕೆ ಹೇಳಿದ್ದೀನಿ. ಸೊ ಅದೆಲ್ಲ ಬರ್ಕೊಂಡು ಅವಳು ಪ್ರಾಕ್ಟೀಸ್ ಮಾಡಬೇಕು. ಅದನ್ನೆಲ್ಲ ಕಲ್ತು ನೆಕ್ಸ್ಟ್ ಅವಳಿಗೆ ಓದಬೇಕಾದ್ರೆ ಈಸಿಯಾಗಿ ಬರ್ಬೇಕು ಇಂಗ್ಲೀಷ್ ಓದೋಕ್ಕೆ, ಮತ್ತು ಅದು ಆಟೋಮೆಟಿಕ್ಲಿ ಅರ್ಥನೂ ಆಗಬೇಕು. ಆ ಥರ ನಾನು ಮಾಡ್ತಾಯಿದ್ದೀನಿ. ಹಾಂ, ಓಕೆ, ಕಲಿತಿಲ್ಲ ಶ್ರಾವಣಿ? ಹ್ಞೂ, Okay, bye.
Haka. Bye.
ಹ್ಞೂ, ಓಕೆ, ಬಾಯ್. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಮಲ್ಲಿಕಾರ್ಜುನ ಬಾಯ್ ಬಾಯ್ ಅನ್ನತ್ತಾನ, ಅವನಿಗೊಂದು ಬಾಯ್ ಹೇಳ್ಬಿಡ್ರಿ. ಬಾಯ್ ಬಾಯ್ ಎಲ್ಲರಿಗೂ.
Bye.
ಹಾಂ, ಓಕೆ, ಬಾಯ್.